ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channel ಗೆ ಸ್ವಾಗತ. ನಾನಿವತ್ತು ಚಕ್ಲಿ ಮಾಡ್ತಾ ಇದ್ದೀನಿ. ಚಕ್ಲಿಗೋಸ್ಕರ ನಾನಿಲ್ಲಿ ಇದೇ ಅಳತೆನಲ್ಲಿ ತೊಗೊಂಡಿರೋದು ನಾಲ್ಕು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಇದು ಒಂದು ಬಟ್ಲು ಹುರ್ಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದು ಜಲ್ಡಿ ಮಾಡ್ಕೊಂಡು ಬರ್ತೀನಿ. ಅಕ್ಕಿ ಹಿಟ್ಟು ಮತ್ತು ಹುರ್ಗಡ್ಲೆ ಹಿಟ್ಟು, ಕಡಲೆ ಹಿಟ್ಟು ಇಷ್ಟನ್ನು ನಾನು ಈಗ ಜಲ್ಡಿ ಮಾಡ್ಕೊಂಡು ಬರ್ತೀನಿ. ಈಗ ಇದೆಲ್ಲ ಜಲ್ಡಿ ಹಿಡ್ಕೊಂಡು ಬಂದಿದ್ದೀನಿ ನಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಹುರ್ಗಡ್ಲೆ ಪುಡಿ ಮಾಡ್ಕೋಬೇಕಾದ್ರೇ ಒಣಮೆಣ್ಸಿನ್ಕಾಯಿ ಬೇಕಾದರೆ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು, ಇಲ್ಲ ಅಂದರೆ ಹಾಗೆ ಅಚ್ಕಾರದ ಪುಡಿನೇ ಹಾಕ್ಕೋಬೋದು. ಇಲ್ಲಿ ಒಂದೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಎಳ್ಳು ಎಳ್ಳು ನಮಗೆ ಎಷ್ಟು ಜಾಸ್ತಿ ಇಷ್ಟಪಡೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಇವಾಗ ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿಬಿಡ್ತೀನಿ, ಯಾಕಂದರೆ ಉಪ್ಪು ಹಾಕಿದ್ದೀನಿ ಅದಕ್ಕೋಸ್ಕರ. ಈಗ ಇಲ್ಲಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ತೀನಿ. ಎಣ್ಣೆ ಕಾಯಲಿ. ಇದನ್ನು ಚೆಂದಾಗಿ ಕಲಿಸ್ಕೋಬೇಕು ಮೊದಲೇ. ಇದು ಚೆಂದಾಗಿ ಮಿಕ್ಸ್ ಆದಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ನನ್ನ ತಟ್ಟೆ ಚಿಕ್ಕದಾಯಿತು ಅಂತ ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ. ಈಗ ನಾನು ಕಾಯಿಸಿರೋ ಎಣ್ಣೆ ಹಾಕ್ಕೊಂಡಿದ್ನಲ್ಲ, ಕಲಿಸ್ಕೊಂಡು ಬಂದಿದ್ದೀನಿ ನೋಡಿ. ಹಿಟ್ಟು ಈಗ ಅಂದರೆ ಉಂಡೆ ಕಟ್ಕೋಬೇಕು. ಈಗ ಇದು ಕರೆಕ್ಟಾಗಿದೆ ಚಕ್ಲಿ ಹಿಟ್ಟು ಅಂತೇಳಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬರ್ತೀನಿ ನಾನು. ಈಗ ನಾನು ನೋಡಿ ಹಿಟ್ಟು ಕಲಿಸ್ಕೊಂಡು ಬಂದಿದ್ದೀನಿ. ಈ ಅದಕ್ಕಿದ್ರೆ ಸಾಕು, ತುಂಬ ಗಟ್ಟಿಗೂ ಕಲ್ಸೋಕೆ ಹೋಗಬೇಡಿ, ತುಂಬ ನೀರಾಗೂ ಕಲ್ಸ್ಕೊಳಕ್ಕೆ ಹೋಗಬೇಡಿ. ಈಗ ನಾನು ಇದನ್ನು ಸೈಡ್ಗೆ ಇಟ್ಕೊಂಡು ಇಲ್ಲಿ ಚಕ್ ಈಗ ಇಲ್ಲಿ ಚಕ್ಲಿ ಒಳ್ ತೊಗೊಂಡಿದ್ದೀನಿ. ಇದಕ್ಕೆ ಹಿಟ್ಟು ತುಂಬಿಸ್ಕೊಳ್ತೀನಿ. ಫಸ್ಟು ಇದಕ್ಕೆ ಎಣ್ಣೆ ಸವರ್ಕೊಬಿಡ್ತೀನಿ. ನೀವು ಇದನ್ನು ಒಂದು ಕವರ್ ಮೇಲೆ ಬೇಕಾದರೂ ಒತ್ಕೊಳ್ಳಿ, ಇಲ್ಲ ಅಂದರೆ ನೀವು ಜಾಲರಿಗೆ ಮೇಲೆ ಬೇಕಾದರೂ ಒತ್ಕೊಂಡು ಹಾಕ್ಕೋಬೋದು. ನಾನು ಕವರ್ ಮೇಲೆ ಹೊತ್ಕೊಳ್ತೀನಿ ನೋಡಿ. ನಾನಿವಾಗ ಬಜ್ಜಿ ಬೊಂಡ ಎಲ್ಲ ಎತ್ತು ಜಾಲರಿ ಮೇಲೂ ಒಂದು ಹಾಕ್ಕೊಂಡಿದ್ದೀನಿ, ಮತ್ತು ಕವರಲ್ಲೂ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಎಣ್ಣೆ ಕಾದಿದೆ, ಒಂದೊಂದೇ ಹಾಕ್ತೀನಿ ನಾನು. ಈಗ ನಾನು ಹಾಕ್ಕೊಳ್ತೀನಿ. ಎಣ್ಣೆಗೆ ಏನೇ ಹಾಕುವಾಗ ನಿಧಾನಕ್ಕೆ ಹಾಕ್ಕೊಳ್ಳಿ, ಸ್ವಲ್ಪ ಜೋರಾಗಿ ಹಾಕಿದ್ರೆ ಮೇಲೆಲ್ಲ ಎಗರ್ಬಿಡುತ್ತೆ. ಈಗ ನಾನು ಒಂದೊಂದೇ ಚಕ್ಲಿ ಎತ್ತಿ ಎತ್ತಿ ಬಿಟ್ಕೊಳ್ತೀನಿ. ಕೈ ಹುಷಾರಾಗಿ ಇಟ್ಕೊಳ್ಳಿ. ಈಗ ಇದಾಗಿದೆ ನೋಡಿ, ಬ್ರೌನ್ ಕಲರ್ ಬಂದಿದೆ. ನಾನು ಒಂದೊಂದೇ ತೆಗಿತಾ ಇದ್ದೀನಿ.
ಇಷ್ಟು ಬಣ್ಣ ಬಂದರೆ ಸಾಕು. ಈಗ ನಾನು ಇದೇ ಥರನೇ ಎಲ್ಲ ಸುಟ್ಕೊಂಡು ಬರ್ತೀನಿ. ಇಲ್ಲಿ ಒತ್ತಿಟ್ಕೊಂಡಿದ್ದೀನಿ. ಈಗೆಲ್ಲ ನಾನು ಚಕ್ಲಿ ಸುಟ್ಕೊಂಡು ಬಂದಿದ್ದೀನಿ ನೋಡಿ, ಎಷ್ಟು ಚೆಂದಾಗಿ ಬಂದಿದೆ. ನಾನು ಇಲ್ಲಿ ಎರಡು ಥರ ಚಕ್ಲಿ ಸುಟ್ಕೊಂಡು ಬಂದಿದ್ದೀನಿ. ಇದೊಂದು ಥರ ನೋಡಿ, ಹಿಂಗೆ ಮುಟ್ಟಿದ್ರೆ ಪುಡಿ ಆಗುತ್ತೆ, ಅಷ್ಟು ಚೆಂದಾಗಿ ಬಂದಿದೆ. ಸೌಂಡು ಕೇಳಿಸ್ತಾ ಇರ್ಬೋದು ನಿಮಗೆ. ಇದೇ ಅಳತೆನಲ್ಲಿ ಮಾಡ್ಕೊಳ್ಳಿ, ಚಕ್ಲಿ ತುಂಬ ಚೆಂದಾಗಿ ಬರುತ್ತೆ ನೋಡಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. Thank you.